ಟ್ರೇಲರಲ್ಲಿ ನೋಡ್ದಂಗೆ ಟೀ ಕುಡಿಯೋದ್ರೊಳಗೆ ಕನ್ಫ್ಯೂಸ್ ಆಗಿರ್ಬೋದು, ಬಟ್ ಸಮ್ವೇರ್ ಟ್ರೇಲರ್ ಹೇಳುತ್ತೆ ರಾಜೇ ರಕ್ಕಸ ಅಂತ.
ಏನ್ ಮೇಡಮ್ ನೀವು ಸ್ಟೋರಿನೇ ಕೇಳ್ತಾ ಇದ್ದೀರಾ?
ಸ್ಟೋರಿ ಕೇಳ್ತಾ ಇಲ್ಲ, ಕನ್ಫ್ಯೂಸ್ ಆಗೋದ್ ಬಾರ್ದು ಅಂತ ಕೇಳ್ತಾ ಇದ್ದೀನಿ.
ಈಗ ಏನ್ ಮಾಡ್ಬೇಕು ನೋಡ. ಹೌದಲ್ವಾ? ನಾನು ಅವರಿಗೆ ಏನೆಲ್ಲ ಮಾಡಿ ಪಾಪ ಸುಳ್ಳು ಹೇಳಿ ದಾರಿ ತಪ್ಪಿಸ್ತಾ ಇಲ್ಲ, ಕೊಡ್ಲಿಲ್ಲ ಸರ್, ಇಲ್ಲ ಅಂದ್ರೆ ಎಲ್ಲ ಹಾಕ್ಬಿಡ್ತಾರೆ ಸರ್ ಅವರು. ಹೌದು. ಸೊ ಅಂದ್ರೆ ಆ ಒಂದು ಎಲಿಮೆಂಟ್ ಇದೆ, ಆ ಏನ್ ಎಲಿಮೆಂಟ್ ಅಂತ ನೀವು ಸಿನಿಮಾದಲ್ಲಿ ನೋಡ್ಬೇಕು. ಬಟ್ I think ಈ ಪಾತ್ರ ತುಂಬಾ ಸಟಲ್ ಪಾತ್ರ. ಈಗ ನಾನು ಏನ್ ಪಾತ್ರ ಮಾಡಿದ್ದೀನಿ ತುಂಬಾ ಸಟಲ್ ಆಗಿ ಬಿಹೇವ್ ಮಾಡುವಂತ ಪಾತ್ರ. ಸೊ ಸಟಲ್ ಆಗಿ ಬಿಹೇವ್ ಮಾಡಿದ ತಕ್ಷಣ ಅವನೊಳಗೆ ರಾಕ್ಷಸ ಇಲ್ಲ ಅಂತಲ್ಲ, ಅವನದೇ ಒಂದು ಡೀಮನ್ ಇರುತ್ತೆ ಅವನೊಳಗೆ, ಅದ್ರ ಜೊತೆ ಅವನು ಹೋರಾಟದಲ್ಲಿ ಇರ್ತಾನೆ ಅಷ್ಟೇ.
It's like silence meeting action ತರ ಇದೆ ನಮ್ಗೆ ಆ ಟ್ರೇಲರ್ ನೋಡಿದಾಗ.
ಹಾ, ಅಂದ್ರೆ ಅವನು ಒಳಗಡೆ ಬಹಳಷ್ಟು ಬೇರೆ ಬೇರೆ ಸಮಸ್ಯೆಗಳಿರುತ್ತೆ ಮೇಡಮ್. ಆ ಕ್ಯಾರೆಕ್ಟರ್ ಜೊತೆಗೆ ಅದ್ರ ಜೊತೆ ಅವನು ಬಹಳ ನಾರ್ಮಲ್ ಆಗಿರ್ತಾನೆ. ಅಂದ್ರೆ ಕೆಲವು ಸಲ ನಮ್ಗೆ ತುಂಬಾ ವರ್ಷಗಳಿಂದ ನಮ್ಮ ಸಮಸ್ಯೆ ಜೊತೆ ಬದುಕಿದಾಗ ಅದು ಸಮಸ್ಯೆ ಅಂತ ಅನ್ಸಲ್ಲ, ಅಷ್ಟು ನಾರ್ಮಲ್ ಆಗಿರ್ತಾನೆ. I think it's a story sir, it's a very simple ಒಂದು ಕಂಟೆಂಟ್. ಅಂದ್ರೆ ನಾನು ಯಾವಾಗ್ಲೂ ಹೇಳ್ತೀನಿ ಎಲ್ಲಾ ತರದ ಸಿನಿಮಾಗಳು ಕೂಡ ಬೇಕು ಅಂತ. ಈಗ ಸು ಫ್ರಮ್ ಸೋ ಆದ್ಮೇಲೆ ನಮ್ಮ ಬ್ಯಾನರ್ ಅಲ್ಲಿ ಮತ್ತೆ ಈಗ ಕಾಮಿಡಿ ಮಾಡಬಾರ್ದು ಅಂತ ಡಿಸಿಷನ್ ತಗೊಂಡಿದ್ದು ಅದಕ್ಕೆ. ಇಲ್ಲಾಂದ್ರೆ ಏನಂದ್ರೆ ಏಕತಾನತೆ ಬಂದ್ಬಿಡುತ್ತೆ, ಒಂದು ಮೊನಾಟನಸ್ ಆಗ್ಬಿಡುತ್ತೆ. ಸಿನಿಮಾದಲ್ಲಿ ಬೇರೆ ಬೇರೆ ರೀತಿಯ ಸಿನಿಮಾಗಳು ಬರ್ಬೇಕು ಅಂತ ನಾನು ಭಾವಿಸೋನು. ಈ ಸಿನಿಮಾ ಒಂದು ಕತೆ ಹೇಳುತ್ತೆ ಸರ್, ಒಂದು ಕಥೆಯನ್ನ ಗಟ್ಟಿ ಆಧಾರವಾಗಿ ಇಟ್ಕೊಂಡು ಒಂದು ಕತೆ ಹೇಳುತ್ತೆ. ಇದ್ರಲ್ಲಿ ಏನೋ ಒಂದು ಯಾವುದೇ ಪಾತ್ರಕ್ಕೆ ಒಂದು ಹೀರೋಯಿಸಮ್ ಮಾತ್ರ ಏನು ಇರಲ್ಲ, ಆ ಕತೆಗೆ ಏನ್ ಬೇಕೋ ಅದೆಲ್ಲ ಇರುತ್ತೆ. I am doing my best to explore and experiment ಅಷ್ಟೇ. ಎಲ್ಲಾ ಪ್ರಯತ್ನಗಳನ್ನ ಪ್ರಯತ್ನ ಪಡ್ತಾ ಇದ್ದೀನಿ. ಜನ ಇಷ್ಟಪಟ್ಟಾಗ ಖುಷಿ ಆಗುತ್ತೆ. ಫಾರ್ಚುನೇಟ್ಲಿ ಒಂದು ಮೊಟ್ಟೆಯ ಕತೆ ಆದ್ಮೇಲೆ ಏನಾಗ್ತಿತ್ತು, ಒಂದೇ ತರದ ಪಾತ್ರಗಳು ಬರ್ತಾ ಇತ್ತು ಸರ್. ಬಟ್ ಈಗ ಯಾವ ತರ ಆಗಿದೆ ಅಂದ್ರೆ ಬೇರೆ ಬೇರೆ ತರದ ಪಾತ್ರಗಳಾಗಿದೆ. ಈಗ ಲ್ಯಾಂಡ್ ಲಾರ್ಡ್ ಪಾತ್ರ ಬೇರೆ ಯಾರು ಇಮ್ಯಾಜಿನೇ ಮಾಡ್ತಾ ಇರ್ಲಿಲ್ಲ ನಾನ್ ಮಾಡ್ಬೋದು ಅಂತ. ಬಟ್ ಅದ್ ಮಾಡಿದ್ರು ಅದು ಖುಷಿ ಆಗುತ್ತೆ ಸರ್. ಅಂದ್ರೆ ನಟನಾಗಿ ನನಗೆ ಅದು ಚಾಲೆಂಜ್ ಮಾಡುವಂತ ಪಾತ್ರ ಆಗಿರ್ಬೇಕು. ಅಂದ್ರೆ ಅದು ನನಗೆ ಗೊತ್ತಿರಬಾರ್ದು ಯಾವ ತರ ಮಾಡೋದು ಅಂತ, ಕಂಫರ್ಟ್ ಆಗ್ಬಾರ್ದು. ಅಂದ್ರೆ ಆ ಕಂಫರ್ಟ್ ಆದಾಗ ತುಂಬಾ ಬೋರ್ ಆಗುತ್ತೆ ನನಗೆ. ಆ ಒಂದು ಏಕತಾನತೆಯನ್ನ ಮುರಿಯುವಂತ ಪ್ರಯತ್ನದಲ್ಲೇ ನಾನಿದ್ದೀನಿ. ಸೊ ಕೆಲವು ಕಡೆ ನಾನು ಗೆಲ್ಬೋದು, ಕೆಲವು ಕಡೆ ಸ್ವಲ್ಪ ಎಡವಬಹುದು, ಬಟ್ ಅದ್ರ ಪ್ರಯತ್ನ ಅಂತೂ ಜಾರಿಯಲ್ಲಿರುತ್ತೆ ಅಷ್ಟೇ.
ಸ್ವಾದಿಷ್ಟ, ಅಂದ್ರೆ while you talking you said ಈ ರೋಲ್ ನಂಗೆ ಸಿಂಪಲ್ ಅಂತ, but I have a hint that it is not simple as you say.
You can witness it on Feb 6th, ma'am.
I know, but give us more.
But yeah, no, what I meant was Ondu Sarala Prema Katheli, it's a love story, and ಅದು that character is a very bold, brave, and it's a journalist character. So ಅದರಲ್ಲಿ ತುಂಬಾ ಡೈಲಾಗ್ಸ್ ಇದೆ, ಇತ್ತು. So lot of emotions up and down. But ಇದು ಒಂದು it's a, yeah, something which is related to the story, and I'm playing as his wife in the film.
ನಾವು ಪ್ರತಿಯೊಬ್ಬ ಹೀರೋ ಜೊತೆ ಕೆಲಸ ಮಾಡುವಾಗಲೂ ಅದು ಹೋರಾಟ ಆಗಿರುತ್ತೆ. ಆ ಹೀರೋ ಡೈರೆಕ್ಟರ್ ಆದ್ರೆ ದೊಡ್ಡ ಹೋರಾಟ, ಅದ್ರಲ್ಲಿ ಇವರು ಡೈರೆಕ್ಟ್ರು, ರೈಟ್ರು, ಇದು ತುಂಬಾ ದೊಡ್ಡ ಹೋರಾಟ. ಆದ್ರೆ ರಾಜ್ ಸರ್ ಜೊತೆ ಕೆಲಸ ಮಾಡ್ಬೇಕು ಅಂದ್ರೆ ಅದೊಂದು ಒಡನಾಟ ಆಗ್ಬಿಡುತ್ತೆ, ಹೋರಾಟ ಆಗಲ್ಲ. ಪ್ರತಿಯೊಂದು ಆ ಥರ ಮೇಡಮ್, ಅವ್ರ ಜೊತೆ ನಾವು ಸ್ಕ್ರಿಪ್ಟ್ನ ಹೇಳ್ದಾಗಿಂದ ಆಗಿರ್ಬೋದು, ಆ ಪಾತ್ರ ಡಿಸೈನ್ ನಾವು ಚೇಂಜ್ ಮಾಡಿದಾಗಿಂದ ಆಗಿರ್ಬೋದು, ಅವರೇ ಸ್ಕ್ರಿಪ್ಟ್ ಜೊತೆ ಮೂವ್ ಆಗೋದ್ರಿಂದ ನಮಗೆ ತುಂಬಾ ಈಸಿ ಆಗುತ್ತೆ. ಆಮೇಲೆ ಮಾದೇಶ್ವರಂ ಬೆಟ್ಟ ಆ ಸ್ಲ್ಯಾಂಗು, ಆ ನೇಟಿವಿಟಿಲಿ ಇರುತ್ತೆ. ರಾಜ್ ಬಿ ಶೆಟ್ಟಿ ಸರ್ ಪಾತ್ರ ತುಂಬಾ ವಿಭಿನ್ನವಾಗಿದೆ. ಇದು ಬೇರೆ ಥರ. ಕತೆ ಕೇಳ್ಬೋದು ಮೇಡಮ್, ಪ್ರೊಡ್ಯೂಸರ್ ಯಾರು ಇದ್ರೆ ನೀವೇ ಹೇಳ್ಬಿಟ್ರೆ ಒಳ್ಳೇದು ಮೇಡಮ್. ತುಂಬಾ ಒಳ್ಳೆ ಕತೆಗಾರ ಮೇಡಮ್, ನಾನು ಪ್ರೊಡ್ಯೂಸರ್ ಹುಡುಕ್ತಿದ್ದೀನಿ ಸರ್. ಸಿದ್ದಯ್ಯ ಸ್ವಾಮಿ ಬನ್ನಿ ಅನ್ನೋದು ಆ ಲೈನ್ ಮಾತ್ರ ಸರ್, ಅದು ಮೂಲ ಜಾನಪದ. ಯಾಕಂದ್ರೆ ಸಿದ್ದಯ್ಯ ಅನ್ನೋ ಥೀಮ್ ಮೇಲೆ ನಾವು ವರ್ಕ್ ಮಾಡಿದ್ದು. ಸಿದ್ದಯ್ಯ ಸ್ವಾಮಿ ಬನ್ನಿ ಅನ್ನೋದು ಜನಗಳಿಗೆ ತುಂಬಾ ಕನೆಕ್ಟೆಡ್ ಅನ್ನೋ ವರ್ಡ್ ಸರ್. ಆ ಥೀಮ್ ನ ಇಟ್ಕೊಂಡು ನಾವು ಸಾಂಗ್ ನ ಬರ್ದಿರೋದು ಸರ್. ಹಾ ಸರ್, ಯಾಕಂದ್ರೆ ಮ್ಯೂಸಿಕ್ ಇನ್ಚಾರ್ಜ್ ಅವರೇ ಆಗಿರೋದ್ರಿಂದ ಅವ್ರದ್ದೇ ಅದು ಐಡಿಯಾ ಅಲ್ಲಿಂದ.
And Arjun sir, thank you so much. ಅದ್ಭುತವಾದಂಥ ಸಂಗೀತ ಕೊಟ್ಟಿದ್ದೀರಾ. ನಾನು ಅವಲ್ಲೇ ತಮ್ಮ ಹೆಸರು ಹೇಳೋದು ನಾನು ಮರ್ತ್ಬಿಟ್ಟೆ. Thank you, thank you so much. ಹೌದು, ಅವರೇ ಒಂದು ಸಾಂಗಲ್ಲೂ ಕೂಡ ಒಂದು ಪರ್ಫಾರ್ಮ್ ಮಾಡಿದ್ದಾರೆ.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ 9535808456.